Hi hello, welcome back to my channel. ಹಿಟ್ಲರ್ ಕಲ್ಯಾಣ ಭಾಗ ನಲವತ್ತೆಂಟು. ಅಕ್ಷತಾ ಮನಸ್ಸಿನಲ್ಲಿ ನಗುತ್ತಾ ಸರಿ ಸೌರಭ್ ಸರ್ ಎಂದಳು. ಹಿಂದಕ್ಕೆ ತಿರುಗಿದಂತೆ ತಿರುಗಿ ಬೇಕಂತಾನೆ ಸ್ವಲ್ಪ ಹಾಲು ನೆಲದ ಮೇಲೆ ಚೆಲ್ಲಿ ಆ ಹಾಲಿನ ಮೇಲೆ ಕಾಲಿಟ್ಟು ಜಾರಿ ನೇರವಾಗಿ ಸೌರಭ್ನ ಮಡಿಲಿಗೆ ಬಿದ್ಲು. ಬಿದ್ದಿದ್ದಷ್ಟೇ ಅಲ್ಲ, ಕೈಯಲ್ಲಿದ್ದ ಗ್ಲಾಸ್ನಲ್ಲಿದ್ದ ಹಾಲನ್ನೆಲ್ಲ ತನ್ನ ಮೈ ಮೇಲೇನೆ ಚೆಲ್ಕೊಂಡ್ಲು ಬಿದ್ಲು. ಅವಳು ಹಾಗೆ ಬಿದ್ದ ತಕ್ಷಣ ಅಲ್ಲಿಯವರೆಗೂ ತನ್ನ ಕೋಪವನ್ನು ಹತ್ತಿಕ್ಕಿಕೊಂಡು ಸಂಯಮದ ಮೂರ್ತಿಯಂತೆ ಕುಳಿತಿದ್ದ ಸೌರಭ್ನ ಮಡಿಲಲ್ಲಿ ಅಡ್ಡಡ್ಡವಾಗಿ ಬಿದ್ದು ಅವನ ಮನಸ್ಸಿನಲ್ಲಿ ಒಂದು ಅಲೆ ಎಬ್ಬಿಸಿದ್ಲು ಅಕ್ಷತಾ. ಕಳೆದ ಒಂದು ತಿಂಗಳಿಂದ ಅವಳನ್ನು ಮುಟ್ಟದೆ ತನ್ನ ಆಸೆಗಳನ್ನು ಹತ್ತಿಕ್ಕಿಕೊಂಡಿದ್ದನು ಸೌರಭ್. ಅವನ ಕೈಗೆ ಅವಳ ಶರೀರ ತಾಗಿದ ತಕ್ಷಣ ಆಕರ್ಷಣೆಯಂತೆ ಅವಳ ಸೊಂಟವನ್ನು ಬಿಗಿಯಾಗಿ ಹಿಡಿದನು. ತನ್ನ ಅಂಗೈಯಲ್ಲಿ ಹಿಡಿದಿದ್ದ ಅಕ್ಷತಾಳ ಸೊಂಟವನ್ನು ಸೌಮ್ಯವಾಗಿ ಸರಿಪಡಿಸುತ್ತಾ ಅವಳ ಮುಖವನ್ನು ನೋಡಿದನು. ಮೊದಲು ಹಾಲು ಚೆಲ್ಲಿದಾಗ ಮೈ ಮೇಲೆ ಮಾತ್ರ ಅಲ್ಲ, ಮುಖದ ಮೇಲೂ ಅಲ್ಲಲ್ಲಿ ಹಾಲಿನ ಹನಿಗಳು ಸೇರಿಕೊಂಡಿದ್ವು. ತನ್ನ ಪ್ರಿಯಕರನ ನೋಟಕ್ಕೆ ಮುದುಡ್ತಾ ಇದ್ದ ಕಮಲದ ದಳಗಳಂತಹ ಕಣ್ಗಳು ಮೇಲೆ ಒಂದು ಹನಿ, ಆ ನೋಟದ ತೀವ್ರತೆಗೆ ಕೆಂಪಗಾದ ಕೆನ್ನೆಯ ಮೇಲೆ ಕೆಲವು ಹನಿಗಳು, ಅವನ ಬೆಚ್ಚಗಿನ ಉಸಿರಿಗೆ ನಡುಗ್ತಾ ಇದ್ದ ತುಟಿಗಳ ನಡುವೆ ಒಂದು ಬಿಳಿ ಹಾಲಿನ ಹನಿ ಅವನ ಮನಸ್ಸನ್ನು ಇನ್ನಷ್ಟು ವಿವಶಗೊಳಿಸುತ್ತಾ ಇತ್ತು. ಅಲ್ಲಿಂದ ಕೆಳಗಡೆ ಇಳಿಯಲು ಕಣ್ಣುಗಳು ಆತುರ ಪಡ್ತಾ ಇದ್ರೂ ಮನಸ್ಸು ಮಾತ್ರ ಆ ಸುಂದರ ತುಟಿಗಳ ಮಕರಂದದೊಂದಿಗೆ ಸೇರಿಕೊಂಡ ಹಾಲಿನ ಅಮೃತವನ್ನು ಸವಿಯಲು ತುಡಿತಾ ಕೊನೆಗೆ ಕಣ್ಗಳು ಆದೇಶವನ್ನು ಬದಿಗೆ ತಳ್ಳಿ ಮನಸ್ಸಿನ ಆಸೆ ಮೇಲುಗೈ ಸಾಧಿಸಿತು. ಆ ಮಧುವನ್ನು ತಲುಪಲು ಆತುರದಿಂದ ತಲೆ ಬಗ್ಗಿಸಿದ ತಕ್ಷಣ ಅವನ ಕೂದಲಿನಲ್ಲಿದ್ದ ನೀರಿನ ಹನಿ ಅವಳ ಕೆನ್ನೆಯ ಮೇಲೆ ಜಾರಿತು. ಬೆಳಗಿನ ದನಿಯಿಂದ ಬೆರಗಿನ ದನಿಯಿಂದ ಆ ಸೌರಭ್ ಸರ್ ಎಂದು ನಿಧಾನವಾಗಿ ಹೇಳಿದ್ಲು ಅಕ್ಷತಾ. ಅಲ್ಲಿವರೆಗೂ ಒಂದು ರೀತಿಯ ತನ್ಮಯತೆಯಲ್ಲಿದ್ದ ಸೌರಭ್ ಆ ಕರೆಯಿಂದ ಮಾಯಾಲೋಕದಿಂದ ಹೊರಬಂದನು. ಒಮ್ಮೆ ತಲೆ ಅಲ್ಲಾಡಿಸಿ ತನ್ನ ಮಡಿಲಲ್ಲಿ ಇದ್ದ ಅಕ್ಷತಾಳನ್ನು ನೆಲದ ಮೇಲೆ ದಬ್ಬಿದನು. ಅಷ್ಟೇ, ಅಲ್ಲಿವರೆಗೂ ಮೋಡಗಳಲ್ಲಿ ವಿಹರಿಸ್ತಾ ಇದ್ದ ಅಕ್ಷತಾ ದುಪ್ಪೆಂದು ಕೆಳಗಡೆ ಬಿದ್ಲು. ಸೊಂಟವನ್ನು ಹಿಡ್ಕೊಂಡು ಅಮ್ಮ ಎಂದಳು. ನೆಲದ ಮೇಲೆ ಬಿದ್ದಿದ್ದ ಅಕ್ಷತಾಳಿಗೆ ಕೈ ಕೊಡಲು ಹೋಗದೆ ಕಣ್ಣುಗಳನ್ನು ಸಣ್ಣ ಮಾಡಿ ಕೋಪದಿಂದ ನೋಡುತ್ತಾ, ಏ ಡಸ್ಕಿ, ಏನು ಮಾಡ್ತಾ ಇದೀಯಾ ಎಂದು ಡಾಬರ್ ಮ್ಯಾನ್ನಂತೆ ಕೂಗಿದನು. ಆ ನನ್ನ ಸೊಂಟ ಎಂದು ಅಳುವ ಮುಖದಿಂದ ನಾನೇನು ಮಾಡಿದೆ ಸೌರಭ್ ಸರ್, ನೀವೇ ನನ್ನ ಸೊಂಟ ಮುರಿದ್ಬಿಟ್ರಿ ಅಮ್ಮ, ಈಗ ನಾನು ನನ್ನ ಸೊಂಟಕ್ಕಾಗಿ ಎಲ್ಲಿಗೆ ಹೋಗಲಿ ಎಂದು ಅಳುತ್ತಾ ಕೇಳಿದ್ಲು. ನೀನು ಎಲ್ಲಿಗೂ ಹೋಗೋದಿಲ್ಲ, ಇಲ್ಲೇ ಬಿದ್ದಿರ್ತೀಯ, ನಿನ್ನ ಸೊಂಟಕ್ಕೆ ಏನೂ ಆಗಿಲ್ಲ. ಹಾಗಂತ ನೀನು ಯಾಕೆ ನನ್ನ ಮೇಲೆ ಬಿದ್ದೆ?
ಎಂದು ಮತ್ತೊಮ್ಮೆ ಕೇಳಿದನು ಸೌರಭ್. ನಾನು ಬೇಕೆಂದೇನು ಬಿದ್ದೆನಾ? ಏನೋ ಕಾಲು ಜಾರಿ ಬಿದ್ದೆ ಅಂದ್ಕೊಳ್ಳಿ. ನೀವೇನು ಮಾಡಿದ್ರಿ? ಬೇಕಂತಲೇ ತಾನೇ ನನ್ನನ್ನು ಕೆಳಗಡೆ ಬೀಳಿಸಿ ನನ್ನ ಸೊಂಟ ಮುರಿದ್ಬಿಟ್ರಿ. ಈಗ ನನ್ನ ಸೊಂಟ ಹೇಗಿದೆಯೋ ಏನೋ? ನನ್ನ ಸೊಂಟದ ಪರಿಸ್ಥಿತಿ ಏನು? ನನ್ನ ಸೊಂಟದ ಬಗ್ಗೆ ಕಾಳಜಿ ವಹಿಸುವವರೇ ಇಲ್ಲ ಎಂದು ಪ್ರತಿ ಮಾತಿಗೆ ಸೊಂಟ ಸೊಂಟ ಎನ್ನುತ್ತಾ ಸೌರಭ್ನಲ್ಲಿಲ್ಲದ ಆಸಕ್ತಿಯನ್ನು ತರ್ತಾ ಇದ್ಲು. ಏಯ್, ಯಾಕೆ ಪ್ರತಿ ಮಾತಿಗೂ ಹತ್ತು ಸಲ ಸೊಂಟ ಸೊಂಟ ಅಂತಿದೀಯ? ಈಗ ನಿನ್ನ ಸೊಂಟಕ್ಕೆ ಏನೂ ನಷ್ಟ ಆಗಿಲ್ಲ. ಅಷ್ಟೊಂದು ಮುರಿದಿದ್ರೆ ಪುತ್ತೂರು ಪಟ್ಟಿ ಕಟ್ಟಿಸ್ತೇನೆ ಬಿಡು. ಮೊದಲು ಎದ್ದು ನಿನ್ನ ರೂಮ್ಗೆ ಹೋಗು, ನೋಡಲು ನನ್ನ ಕೈಯಿಂದ ಆಗ್ತಾ ಇಲ್ಲ ಎಂದು ಸೌರಭ್ ಗೊಣಗುತ್ತಾ ಬೇಸರಪಟ್ಟನು. ಏನು, ನಾನೇ ಎದ್ದು ಆ ರೂಮ್ಗೆ ಹೋಗಬೇಕಾ ಸೌರಭ್ ಸರ್ ಎಂದು ದನಿಯನ್ನು ಎಳೆದು ಕೇಳಿದಳು ಅಕ್ಷತಾ. ಹಾಗಲ್ಲದೆ ನಿನಗಾಗಿ ಬಿ ಸಿ ಬಿ ಅಥವಾ ಕ್ರೇನ್ ಕರೆಸಬೇಕಾ ಡಸ್ಕಿ ಡಾರ್ಲಿಂಗ್ ಎಂದನು ಅದೇ ಸ್ವರದಲ್ಲಿ ಸೌರಭ್. ವೋಲ್ವೋ ಬಸ್ನಂತೆ ವಿಶಾಲವಾಗಿ ನೀವು ಇರುವಾಗ ಬೋಡಿ ಕ್ರೇನ್ಗಳು, ಜೆ ಸಿ ಬಿಗಳು ಬೇಕಾಗುತ್ತವೆಯಾ ಸೌರಭ್ ಸರ್ ಅಂದ್ಲು. ಸೌರಭ್ ಹಲ್ಲು ಕಚ್ಚುತ್ತಾ, ಏಯ್, ನೀನು ತುಂಬ ಓವರ್ ಮಾಡ್ತಾ ಇದ್ದೀಯಾ, ಮೊದಲು ಇಲ್ಲಿಂದ ತೊಲಗು ಎಂದು ಬಲವಂತವಾಗಿ ತನ್ನ ತಲೆಯನ್ನು ತಿರುಗಿಸಿದನು ಸೌರಭ್. ಅಕ್ಷತಾ ಅದನ್ನು ನೋಡಿ ಅಶ್, ಏನೂ ಪ್ರಯೋಜನ ಇಲ್ಲ, ಡೋಸ್ ಹೆಚ್ಚಿಸಬೇಕು ಅಂದ್ಕೊಂಡು ಮೇಲಕ್ಕೆ ಎದ್ದಂತೆ ಎದ್ದು, ಆವ್ ನನ್ನ ಸೊಂಟ ಹಿಡ್ಕೊಂಡಿದೆ, ಅಯ್ಯಪ್ಪ ಸೌರಭ್ ಸರ್ ಎಂದು ಕನ್ನಿಂಗ್ ಡಸ್ಕಿ ಕೂಗಿದಳು. ಅಕ್ಷತಾಳ ಕೂಗಿಗೆ ನಿಜವಾಗಿಯೂ ಅವಳ ಸೊಂಟ ಮುರಿದಿದೆಯೇನೋ ಅಂದ್ಕೊಂಡು, ಏ ಡಸ್ಕಿ ಏನಾಯ್ತೆ, ನಿಜವಾಗಿಯೂ ಸೊಂಟ ಮುರಿದಿದೆಯಾ? ನಾನು ನಿಧಾನವಾಗೇ ತಳ್ಳಿದ್ನಲ್ಲ ಎಂದು ಆತಂಕದಿಂದ ಕೇಳಿದನು. ಹಾಂ ಹೌದು ಸೌರಭ್ ಸರ್ ಎಂದು ತುಟಿ ಪಿಟುಗುಟ್ಟಿ ಅಳುವ ಮುಖದಿಂದ ಕೈ ಚಾಚಿ ಎತ್ಕೋ ಎಂದ್ಲು. ಅವಳ ಅಳುವ ಮುಖವನ್ನು ನೋಡಿ ಕರುಣೆ ಬಂದು ಕೈಗಳಲ್ಲಿ ಎತ್ತಿಕೊಂಡು ಬೆಡ್ ಮೇಲೆ ಮಲಗಿಸಿದನು ಸೌರಭ್. ಹೀಗೆ ಬೆಡ್ ಮೇಲೆ ಹಾಕಿದ ತಕ್ಷಣ ಹಾಗೆಯೇ ಮಗುಚಿ ಬಿದ್ದ ಸೌರಭ್ ಸರ್, ನನ್ನ ಸೊಂಟ ನೋವು ಇದೆ, ಎಲ್ಲಿ ನನ್ನ ಸೊಂಟ ಸಂಪೂರ್ಣವಾಗಿ ಮುರಿದು ಹೋಗಿದೆಯೋ ಏನೋ ಎಂದು ಅಮಾಯಕವಾಗಿ ಕೇಳಿದ್ಲು ಡಸ್ಕಿ. ಛೇ ಛೇ, ಇಷ್ಟು ಚಿಕ್ಕದಕ್ಕೆ ಸೊಂಟ ಮುರಿತದೆಯಾ, ಏನೋ ಎಲುಬು ಹಿಡ್ಕೊಂಡಿರಬಹುದು ಅಷ್ಟೇ, ಇರು ನಾನು ಡಾಕ್ಟರ್ಗೆ ಕಾಲ್ ಮಾಡ್ತೀನಿ ಎಂದನು ಸೌರಭ್. ಡಾಕ್ಟರ್ ಎಂಬ ಶಬ್ದ ಕೇಳಿ ಅಕ್ಷತಾ ಆತಂಕಗೊಂಡು, ಡಾಕ್ಟರ್ ಯಾಕಪ್ಪ, ಇಂದು ನೋಡಿ ನಾಳೆಗೂ ಕಡಿಮೆಯಾಗದಿದ್ದರೆ ಆಗ ಬೇಕಿದ್ರೆ ಡಾಕ್ಟರ್ ಹತ್ರ ಹೋಗೋಣ. ಈ ಮಧ್ಯೆ ನೀವು ನಿಮಗೆ ಅಭ್ಯಂತರ ಇಲ್ಲದಿದ್ದರೆ ಸ್ವಲ್ಪ ಬಾಮ್ ಹಚ್ಚಬಹುದಲ್ವೇ? ಹೇಗಾದರೂ ಇದು ನಿಮ್ಮ ಸ್ವತ್ತು ಅಲ್ವಾ, ಪ್ಲೀಸ್ ಎಂದು ಮತ್ತೊಮ್ಮೆ ದನಿಯನ್ನು ಎಳೆದು ಕೇಳಿದ್ಲು. ಏಯ್ ಕಳ್ಳ ಡಸ್ಕಿ, ನೀನು ಸಮಯ ನೋಡಿಕೊಂಡು ನಾಟಕ ಮಾಡಬೇಡ. ಅದು ಯಾವಾಗಲೂ ನನ್ನ ಸ್ವತ್ತೇ. ಆದರೆ ನನಗೆ ಈಗ ಆ ಸ್ವತ್ತಿನ ಮೇಲೆ ಆಸಕ್ತಿ ಇಲ್ವೇ ಎಂದನು ಸೌರಭ್. ಹಾಗಿದ್ರೆ ನನ್ನ ಸೊಂಟ ಮುರಿದರೂ ನೀವು ತಲೆ ಕೆಡಿಸ್ಕೊಳ್ಳೋದಿಲ್ವೇ ಎಂದು ಮೂಗು ಮುರಿದು ಪಕ್ಕಕ್ಕೆ ತಿರುಗಿದ್ಲು ಡಸ್ಕಿ. ಅಕ್ಷತಾ ಅಳುವ ದನಿ ಕೇಳ್ತಾ ಇದ್ದಂತೆ ಪಕ್ಕಕ್ಕೆ ತಿರುಗಿದ ಸೌರಭ್ನ ಕಣ್ಣಿಗೆ ಸುಂದರವಾದ ಬಾಗಿದ ಚಂದ್ರನಂತೆ ಕಾಣುವ ಸೊಂಟ ಕಾಣಿಸಿತು. ಆ ಚಂದ್ರನ ಮೇಲೆ ಆಟವಾಡಲು ಅವನಲ್ಲಿ ಮತ್ತೊಮ್ಮೆ ಆಸಕ್ತಿ ಮೂಡಿತು. ಡಸ್ಕಿ, ಬಾಂಬ್ ಹಚ್ಚಲಾ ಎಂದು ಸೌಮ್ಯವಾಗಿ ಕೇಳಿದನು. ಅವನ ದನಿಯಲ್ಲಿನ ಬದಲಾವಣೆಯನ್ನು ಗುರುತಿಸಿದ ಅಕ್ಷತಾ ಸ್ವಲ್ಪ ಸಂತೋಷಗೊಂಡು, ಏನು ಬೇಡ, ನನಗೇನಾದರೂ ಆದರೆ ನಿಮಗೇಕೆ ಎಂದು ಅವನಿಗೆ ಇಲ್ಲಿವರೆಗೂ ತೋರಿಸಿದ್ದ ಸೊಂಟವನ್ನು ಸೀರೆಯಿಂದ ಮುಚ್ಚಲು ಮೇಲಕ್ಕೆ ಎಳೆದ್ಲು. ಆದರೆ ಅವಳು ಆ ಕೆಲಸವನ್ನು ಸಂಪೂರ್ಣವಾಗಿ ಮಾಡುವ ಮುನ್ನನೇ ಸೌರಭ್ ತನ್ನ ಅಂಗೈಯಿಂದ ಆ ಜಾಗವನ್ನು ಸಂಪೂರ್ಣವಾಗಿ ಆಕ್ರಮಿಸಿ, ಏನು ಡಸ್ಕಿ ಇದು, ನನ್ನ ಸ್ವತ್ತಿನ ಮೇಲೆ ನಿನ್ನ ಹಕ್ಕು ಏನು ಎಂದು ಅವಳನ್ನು ತನ್ನ ಕಡೆಗೆ ತಿರುಗಿಸುತ್ತಾ ಗಂಭೀರವಾದನು. ಅಂದರೆ ಸೌರಭ್ ಸರ್, ಇದು ನಿಮಗೆ ಈಗ ಆಸಕ್ತಿ ಇಲ್ಲದ ಸ್ವತ್ತು ಅಲ್ವಾ ಎಂದು ಅಕ್ಷತಾ ಮುದ್ದಾಗಿ ತುಟಿ ತಿರುಗಿಸುತ್ತಾ ಕೇಳಿದ್ಲು. ಅಷ್ಟರಲ್ಲಿ ಅವಳ ಮೇಲೆ ಬಂದಿದ್ದ ಸೌರಭ್, ಆವಾಗ ಆಸಕ್ತಿ ಇರಲಿಲ್ಲ, ಈಗ ಆಸಕ್ತಿ ಬಂದಿದೆ, ತುಟಿ ಯಾಕೆ ತಿರುಗಿಸ್ತಿದ್ದೀಯಾ, ನನ್ನ ಬಗ್ಗೆ ನಿನಗೆ ಭಯ ಹೋಗಿದೆಯಾ ಎಂದು ನಡುಗ್ತಾ ಇದ್ದ ಅವಳ ತುಟಿಗಳ ಮೇಲೆ ತನ್ನ ಹೆಬ್ಬೆರಳಿನಿಂದ ಸವರಿದನು. ಇನ್ನು ಅಕ್ಷತಾಳಿಗೆ ಮಾತುಗಳೆಲ್ಲಿ, ಸೈಲೆಂಟಾಗಿ ಅವನ ಕಣ್ಣುಗಳನ್ನೇ ನೋಡ್ತಾ ನಿಂತಳು. ಹಾಂ ಹೇಳು, ಯಾಕೆ ಡಸ್ಕಿ, ನನ್ನ ಬಗ್ಗೆ ಭಯ ಇಲ್ವೇ ನಿನಗೆ ಎಂದು ಮತ್ತೊಮ್ಮೆ ಕೇಳಿದನು. ಅಕ್ಷತಾ ತಲೆ ಅಡ್ಡವಾಗಿ ಅಲ್ಲಾಡಿಸುತ್ತಾ, ಹ್ಞೂ ಭಯ ಇಲ್ಲ ಸೌರಭ್ ಸರ್ ಎಂದಳು. ಪ್ರೀತಿ ಇದೆ, ನಿಮ್ಮ ಮೇಲೆ ಸಾಯುವಷ್ಟು ಪ್ರೀತಿ ಇದೆ, ನಿಮಗೋಸ್ಕರವೇ ಬದುಕುವಷ್ಟು ಪ್ರೀತಿ ಇದೆ, ನಿಮ್ಮೊಂದಿಗೆ ಜೀವನ ಪೂರ್ತಿ ಒಟ್ಟಿಗೆ ಬದುಕಬೇಕೆಂಬ ಆಸೆ ಇದೆ, ನೀವು ನನ್ನನ್ನು ಎಂದಿಗೂ ಬಿಟ್ಟು ಹೋಗೋದಿಲ್ಲ ಎಂಬ ನಂಬಿಕೆ ಕೂಡ ಇದೆ. ದಯವಿಟ್ಟು ಸೌರಭ್ ಸರ್, ನಾನು ಏನಾದರೂ ತಪ್ಪು ಮಾಡಿದರೆ ಈ ಒಂದೇ ಬಾರಿ ಕ್ಷಮಿಸಿ. ನಿಮಗೆ ಇಷ್ಟವಾದಂತೆ ಬದಲಾಗ್ತೇನೆ, ನೀವು ಹೇಳ್ದಂತೆ ಕೇಳ್ತೇನೆ. ಹುಡುಗಿಯಾಗಿ ನಾಚಿಕೆ ಬಿಟ್ಟು ಹೇಳ್ತಾ ಇದ್ದೇನೆ, ನನ್ನನ್ನು ನಿಮ್ಮಲ್ಲಿ ಸೇರಿಸ್ಕೊಳ್ಳಿ. ನಿಮ್ಮ ರಕ್ತವನ್ನು ನನ್ನ ಹೊಟ್ಟೆಯಲ್ಲಿ ಹೊರುವ ಆಸೆ ಇದೆ. ಇದಕ್ಕಿಂತ ಹೆಚ್ಚಿಗೆ ನನಗೇನೂ ಬೇಡ. ನೀವು ನಾನು ನಮ್ಮಿಬ್ಬರ ಬಂಧಕ್ಕೆ ಉತ್ತರಾಧಿಕಾರಿಯಾಗಿ ನಮ್ಮ ಮಗು, ನಾವು ನಮ್ಮ ಫ್ಯಾಮಿಲಿ. ಇದಕ್ಕಿಂತ ನಾನು ನಿಮ್ಮಿಂದ ಇನ್ನೇನು ನಿರೀಕ್ಷಿಸೋದಿಲ್ಲ. ದಯವಿಟ್ಟು Saurabh sir, accept me, I love you ಎಂದು ಹೇಳಿ ಹತ್ತಿರವಿದ್ದ ಅವನ ತುಟಿಗಳನ್ನು ಪ್ರೀತಿಯಿಂದ ಸೇರಿಸಿದಳು ಅಕ್ಷತಾ.
ಅಕ್ಷತಾ ತಾನೇ ತಾನಾಗಿ ಕೊಡ್ತಾ ಇದ್ದ ಮೊದಲ ಮುತ್ತು. ಆದರೆ ಆ ಮುತ್ತಿನಲ್ಲಿ ಅವನಿಗೆ ಆಸೆಗಿಂತ ಹೆಚ್ಚಾಗಿ ಅವಳು ಅವನಿಗೆ ಸ್ವಂತ ಎಂಬ ಭಾವನೆಯೇ ತಿಳಿತಾ ಇತ್ತು. ನಿಜವಾಗಿ ಮೊದಲ ಬಾರಿಗೆ ಸೌರಭ್ನಿಗೆ ತನ್ನ ತಾಯಿಯ ನಂತರ ತನಗೊಬ್ಬ ಸ್ವಂತದ ಮನುಷ್ಯ ಇದ್ದಾನೆ ಎಂದು ಅನಿಸಿತು. ಅವನು ಆ ಮುತ್ತನ್ನು ಒಬ್ಬ ಪ್ರೇಯಸಿ ತನ್ನ ಪ್ರಿಯಕರನಿಗೆ ಕೊಡುವ ಮುತ್ತಿನಂತೆ ಅಲ್ಲ, ಬದಲಾಗಿ ಸಂಬಂಧವನ್ನು ಉಳಿಸಿಕೊಳ್ಳುವ ಸೇತುವೆಯಂತೆ ಹೊಸ ಸಂಬಂಧಗಳನ್ನು ಅವನಿಗೆ ನೀಡುವ ವರದಾನದಂತೆ ಕಂಡಿತು ಆ ಮುತ್ತು. ಕಣ್ಣು ಮುಚ್ಚಿಕೊಂಡು ಅವನ ತುಟಿಗಳ ಮೇಲೆ ಸೌಮ್ಯವಾಗಿ ತನ್ನ ತುಟಿಗಳನ್ನು ಮಾತ್ರ ಇರಿಸಿದ್ದ ಅಕ್ಷತಾ ಎಷ್ಟೊತ್ತಿಗೂ ಅವಳ ಮುತ್ತಿಗೆ ಅವನ ಶೈಲಿಯ ಪ್ರೀತಿ ಸೇರಿಕೊಳ್ಳದೇ ಇದ್ದಾಗ ಆತಂಕದಿಂದ ಕಣ್ಣು ತೆರೆದ್ಲು. ಅವಳು ಪ್ರೀತಿಯಿಂದ ಕೊಡ್ತಾ ಇದ್ದ ಮುತ್ತಿಗೆ ಅವನಿಂದ ಯಾವ ರೀತಿಯ ಪ್ರತಿಕ್ರಿಯೆಯೂ ಇಲ್ಲದೇ ಇದ್ದಾಗ ಇನ್ನು ಅವನು ಅವಳನ್ನು ಒಪ್ಕೊಳ್ತಾ ಇಲ್ಲವೋ ಎಂಬ ನೋವು ಮನಸ್ಸಿನಲ್ಲಿ ಕಡೆದು ಹಾಕಿ ಕಣ್ಣೀರಿನಲ್ಲಿ ನೀರಾಗಿ ಯಾವುದೇ ಭಾವವಿಲ್ಲದ ಅವನ ಕಣ್ಣುಗಳನ್ನೇ ನೋಡ್ತಾ ಕೇವಲ ಹತ್ತಿರವಿದ್ದ ತುಟಿಗಳನ್ನು ದೂರ ಮಾಡಿದ್ಲು ಅಕ್ಷತಾ. ಅಲ್ಲಿವರೆಗೂ ಮನಸ್ಸಿನಲ್ಲಿ ಒಂದು ರೀತಿಯ ಭಾವೋದ್ವೇಗದಿಂದ ತುಂಬಿದ ಸೌರಭನಿಗೆ ಇದ್ದಕ್ಕಿದ್ದಂತೆ ಅಕ್ಷತಾಳ ತುಟಿಗಳ ಸ್ಪರ್ಶ ದೂರವಾದ ತಕ್ಷಣ ಅವಳ ಮುಖವನ್ನು ನೋಡಿದನು ಸೌರಭ್. ತಾನು ಅವನಿಗೆ ಇಷ್ಟವಾಗಿಲ್ವೇನೋ ಎಂದು ನೋವಿನಿಂದ ಚಿಕ್ಕದಾದ ಮುಖ, ಸುಳಿಸುತ್ತಿದ್ದ ಕಣ್ಣುಗಳನ್ನು ನೋಡಿ, ಏಯ್ ಅಕ್ಷತಾ, ಏನಾಯ್ತೆ ಎಂದನು ಸೌರಭ್. ಅಕ್ಷತಾ ಉತ್ತರ ಕೊಡದೆ ಸಣ್ಣಗೆ ಅಳ್ತಾ ಇದ್ಲು. ಅದನ್ನು ನೋಡಿ ಸೌರಭ್ ಸಿಟ್ಟಾಗಿ, ಏಯ್ ಸ್ಯಾಡಿಸ್ಟ್ ಡಸ್ಕಿ, ಮೊದಲು ಆ ಟ್ಯಾಂಕ್ ಕಟ್ಟೆಗೆ ಬ್ರೇಕ್ ಹಾಕು, ಏನಾಯಿತು ಹೇಳು ಎಂದು ಕೋಪದಿಂದ ಹೇಳಿದನು. ಅಂದರೆ ನಾನು ನಿಮಗೆ ಇಷ್ಟವಾಗಿಲ್ವಲ್ಲ ಅಂದ್ಲು ಅಕ್ಷತಾ ದುಃಖದಿಂದ. ಹಾಗಂತ ನಾನು ಹೇಳಿದ್ನಾ? ಹಾಗಿದ್ರೆ ನಾನೇ ತಾನಾಗಿ ನಿಮಗೆ ಮುತ್ತು ಕೊಡ್ತಾ ಇದ್ದಾಗ ನೀವು ಯಾಕೆ ಪ್ರತಿಕ್ರಿಯಿಸಲಿಲ್ಲ ಎಂದು ನೋವಿನಿಂದ ಕೇಳಿದ್ಲು. ಹಾಗೆ ಹೇಳ್ತಾ ಇರುವಾಗ ಅವಳ ಕಣ್ಣಿನ ಕೊನೆಯಿಂದ ನೀರು ಜಾರಿ ಕೂದಲಿನ ಒಳಗಡೆ ಸೇರಿಕೊಂಡಿತು. ಅದಕ್ಕೆ ನಿನ್ನನ್ನು ಮೆಂಟಲ್ ಡಸ್ಕಿ ಎಂದು ಕರೆಯೋದು ಎಂದು ಅವಳ ಕಣ್ಣೀರು ಒರೆಸುತ್ತಾ, ನೀನು ಮುತ್ತು ಕೊಡ್ತಾ ಇದ್ದಾಗ ಏಕೆ ನನಗೆ ಪ್ರತಿ ಬಾರಿಯಂತೆ ಆಸೆ ಹುಟ್ಟಲಿಲ್ವೇ? ಅದು ವಿಚಿತ್ರವಾಗಿ ನನ್ನ ಅಮ್ಮನಂತೆ ನೀನು ನನ್ನ ಸ್ವಂತ ಎಂದು ಅನಿಸಿತು. ಅದಕ್ಕಾಗಿ ನಾನು ಆ ಯೋಚನೆಯಲ್ಲಿ ಇದ್ದೆ ಎಂದು ಹೇಳಿದನು ಸೌರಭ್. ಆ ಮಾತಿಗೆ ಅಕ್ಷತಾ ತುಂಬಾ ಸಂತೋಷಪಟ್ಲು. ನಿಜವಾಗ್ಲೂ ಸೌರಭ್ ಸರ್, ನೀವು ನನ್ನನ್ನು ನಿಮ್ಮ ಸ್ವಂತ ಅಂದ್ಕೊಂಡಿದ್ದೀರಾ? ಅಂದರೆ ನೀವು ನನ್ನನ್ನು ಪ್ರೀತಿಸ್ತಾ ಇದ್ದೀರಾ ಎಂದು ಮಿನುಗುವ ಕಣ್ಗಳಿಂದ ಕೇಳಿದ್ದು ಅಕ್ಷತಾ. ಅಷ್ಟೆಲ್ಲ ಇಲ್ಲ ಡಸ್ಕಿ, ನಾನು ಯಾರನ್ನ ಸ್ವಂತ ಅಂತ ಅಂದ್ಕೊಳ್ಳೋದಿಲ್ಲ. ಒಂದು ವೇಳೆ ಹಾಗೆ ಅಂದ್ಕೊಂಡ್ರೆ ಅವರು ಖಂಡಿತ ನನ್ನಿಂದ ದೂರ ಆಗ್ತಾರೆ. ನಾನು ಯಾರ ಮೇಲೂ ಪ್ರೀತಿಯನ್ನು ಬೆಳೆಸ್ಕೊಳ್ಳೋದಿಲ್ಲ. ಯಾಕೆ ಅಂದರೆ ನಾನು ಪ್ರೀತಿಯನ್ನು ಬೆಳೆಸ್ಕೊಂಡ್ರೆ ಖಂಡಿತ ಅವರು ನನ್ನ ಬಿಟ್ಟು ಹೋಗಿಬಿಡ್ತಾರೆ ಎಂದನು ಸೌರಭ್ ಯಾವುದೇ ಭಾವನೆ ಇಲ್ಲದೆ ತಲೆ ಪಕ್ಕಕ್ಕೆ ತಿರುಗಿಸುತ್ತಾ.
ಪಕ್ಕಕ್ಕೆ ತಿರುಗಿಸ್ತಾ ಇದ್ದ ಸೌರಭ್ನ ಕೆನ್ನೆಗಳ ಮೇಲೆ ಕೈ ಹಾಕಿ ತನ್ನ ಕಡೆಗೆ ತಿರುಗಿಸ್ಕೊಂಡು, ಹಾಗೆ ಹೇಳಬೇಡಿ ಸೌರಭ್ ಸರ್, ಒಂದೇ ಬಾರಿ ನನ್ನನ್ನು ನಂಬಿ, ನಮ್ಮ ಪ್ರೀತಿಯನ್ನು ನಂಬಿ, ನಮ್ಮ ಸಂಬಂಧವನ್ನು ನಂಬಿ. ಜೀವನ ಪೂರ್ತಿ ನಿಮ್ಮ ನೆರಳನ್ನು ಕೂಡ ಬಿಡದೇ ಇರುವ ಜೊತೆಯಾಗಿ ನಾನು ನಿಮಗೆ ಇರ್ತೇನೆ ಅಂದ್ಲು ಅಕ್ಷತಾ ನಿಷ್ಠೆಯಿಂದ. ಅಕ್ಷತಾಳ ಕಣ್ಗಳಲ್ಲಿ ಅವನ ಮೇಲೆ ಕಾಣಿಸ್ತಾ ಇದ್ದ ನಿಜವಾದ ಪ್ರೀತಿಗೆ, ಅವಳ ಮಾತುಗಳಲ್ಲಿನ ಪ್ರಾಮಾಣಿಕತೆಗೆ, ಆ ಸಂಬಂಧದ ಮೇಲೆ ಅವನ ಅವನಲ್ಲಿ ನಂಬಿಕೆ ಮೂಡ್ತಾ ಇತ್ತು. ನಿಜವಾಗಿ ಸೌರಭ್ನಿಗೆ ಅಕ್ಷತಾಳ ಮೇಲೆ ಯಾವಾಗಲೂ ಇಷ್ಟ ಆಗಿತ್ತು. ಅವನ ಮನಸ್ಸಿನಲ್ಲಿ ಪ್ರೀತಿ ಶುರುವಾಗಿತ್ತು. ಆದರೆ ಅವನಲ್ಲಿ ಎಲ್ಲೋ ಒಂದು ಕಡೆ ಅಪನಂಬಿಕೆ. ಅದಕ್ಕಾಗಿಯೇ ಆ ಪ್ರೀತಿ ಎಂಬ ಪದವನ್ನು ಒಂದು ಕಹಿ ವಿಷದಂತೆ ನೋಡಿದನು ಅವನು. ಬಹುತೇಕ ಪ್ರಜ್ಞೆ ಬಂದಾಗಿಂದ ಅವನು ನೋಡಿದ್ದು ಕೇವಲ ಕಪಟ ಪ್ರೀತಿಗಳು, ಸುಳ್ಳು ಸಂಬಂಧಗಳು, ಅವಶ್ಯಕತೆಗೆ ಉಂಟಾಗುವ ಇಷ್ಟಗಳು ಮಾತ್ರ ಆಗಿತ್ತು. ನಿಜವಾದ ಪ್ರೀತಿಗೆ, ಸಂಬಂಧಕ್ಕೆ ಅಡಿಪಾಯ ನಂಬಿಕೆ. ಅದು ಇಲ್ಲದೇ ಇರೋದ್ರಿಂದ ಇಷ್ಟು ದಿನ ಅವಳ ಬಗ್ಗೆ ತನ್ನ ಮನಸ್ಸು ಪಡ್ತಾ ಇದ್ದ ಆಸಕ್ತಿಯನ್ನು ಕೂಡ ತಳ್ಳಿ ಹಾಕಿದ್ದ ಸೌರಭ್. ಆದರೆ ಈ ಬಾರಿ ನಂಬಿಕೆಯೇ ಅವಳ ಮೇಲೆ ಶುರುವಾಗ್ತಾ ಇದ್ದಾಗ ಅಕ್ಷತಾಳ ಬಾಯಿಂದ ಬರ್ತಾ ಇದ್ದ ಪ್ರೀತಿ ಎಂಬ ಮಾತು ಕೂಡ ತುಂಬಾ ಸಿಹಿಯಾಗಿ ಕೇಳಿಸ್ತಿತ್ತು ಅವನಿಗೆ. ಅವಳು ಅಷ್ಟೆಲ್ಲ ಹೇಳ್ತಾ ಇದ್ರೂ ಅವನು ಇನ್ನೂ ಆಲೋಚನೆಯಲ್ಲಿ ಇರೋದನ್ನು ನೋಡಿದ ಅಕ್ಷತಾಳಿಗೆ ತನ್ನ ಪ್ರೀತಿಯಲ್ಲಿ ಶಕ್ತಿ ಇಲ್ವೇನೋ ಎಂದು ಅನಿಸಿತು. ಅದಕ್ಕಾಗಿಯೇ ಅವನನ್ನು ಗೆಲ್ಲಲು ಆಗ್ತಾ ಇಲ್ವೇನೋ ಎಂದು ಅನಿಸಿತು ಅಕ್ಷತಾಗೆ. ಇನ್ನು ಅವನಿಂದ ದೂರವಾಗಬಹುದೇನೋ ಎಂದುಕೊಂಡಳು. ಆ ಊಹೆಯೇ ಅವಳ ಹೃದಯವನ್ನು ರಂಪದಂತೆ ಕತ್ತರಿಸಿದಾಗ ಹೃದಯದಲ್ಲಿ ಹೊತ್ತಿದ್ದ ಲಾವಾಗ್ನಿಗೆ ಕಷ್ಟದಿಂದ ಕಣ್ಣೀರು ತಡೆದುಕೊಂಡು, ಕ್ಷಮಿಸಿ ಸೌರಭ್ ಸರ್, ನಿಮಗೆ ಇಷ್ಟವಿಲ್ಲದೆ ನಿಮ್ಮೊಂದಿಗೆ ಸೇರಿಕೊಳ್ಳಲು ನಾನು ಬಯಸಿದೆ.
ನನ್ನ ಪ್ರೀತಿ ನಿಮ್ಮ ನಂಬಿಕೆಯನ್ನು ಪಡೆಯಲು ಆಗಲಿಲ್ಲ, ನಿಮ್ಮ ಪ್ರೀತಿಯನ್ನು ಗೆಲ್ಲಲು ಕೂಡ ಆಗಲಿಲ್ಲ, ನಿಮ್ಮನ್ನು ಅಲ್ಗಾಡಿಸಲು ನನ್ನಿಂದ ಆಗಲಿಲ್ಲ. ಇನ್ನು ಮುಂದೆ ನಿಮಗೆ ದೂರವಾಗೇ ಇರ್ತೀನಿ, ಆದರೆ ದೂರಕ್ಕೆ ಹೋಗೋದಿಲ್ಲ. ನಿಮ್ಮೊಂದಿಗೆ ಇರ್ತೇನೆ, ಆದರೆ ನಿಮ್ಮ ಮನಸ್ಸಿನೊಳಗಡೆ ಬರಲು ಬಯಸೋದಿಲ್ಲ. ನಿಮ್ಮ ನೆರಳಿನಂತೆ ಇರ್ತೇನೆ, ಆದರೆ ನಿಮ್ಮಲ್ಲಿ ಸೇರಿಕೊಳ್ಳೋದಿಲ್ಲ. ನಿಮ್ಮಲ್ಲಿ ಅರ್ಧ ಆಗಲು ಬಯಸೋದಿಲ್ಲ, ಆದರೆ ನನ್ನ ಹೆಸರಿನಲ್ಲಿ ಅರ್ಧ ಯಾವಾಗಲೂ ನೀವೇ ಎಂದು ಭಾವಾವೇಶದಿಂದ ಹೇಳ್ತಾ ಮನಸ್ಸಿನಲ್ಲಿ ಉಕ್ಕಿ ಬರ್ತಾ ಇದ್ದ ಮಾನಸಿಕ ನೋವಿಗೆ ಗಂಟಲಲ್ಲಿ ಮಾತುಗಳು ಕಳೆದು ಹೋಗಿ, ಕಣ್ಗಳಲ್ಲಿ ಕಣ್ಣೀರು ತುಂಬಿ, ಗಂಟಲಿನಲ್ಲಿ ತೇವ ದೂರವಾಗಿ, ಹೃದಯದಲ್ಲಿ ಉಸಿರು ಭಾರವಾಗಿ, ಜೀವಕ್ಕೆ ಉಸಿರಾಟ ಕಷ್ಟವಾಗಿ, ಬಿಕ್ಕಳಿಕೆಗಳ ರೂಪದಲ್ಲಿ ದುಃಖ ಉಕ್ಕಿ ಬರ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಸೇರಿಸಿದನು ಸೌರಭ್.
ಭಾರವಾದ ಅವಳ ಉಸಿರಿಗೆ ತನ್ನ ಉಸಿರನ್ನು ಸೇರಿಸುತ್ತಾ ಉಕ್ಕಿ ಬರ್ತಾ ಇದ್ದ ಭಾವಾವೇಶಕ್ಕೆ ಸಾಂತ್ವನ ನೀಡುತ್ತಾ, ಭಾರವಾಗ್ತಾ ಇದ್ದ ಉಸಿರಿಗೆ ಬೆಂಬಲವಾಗಿ ನಿಲ್ತಾ, ದೂರವಾಗ್ತಾ ಇದ್ದ ಅವಳ ಆಸೆಗಳಿಗೆ ಕೈ ನೀಡುತ್ತಾ, ಅವಳಲ್ಲಿ ಕುಸಿದಿದ್ದ ನಂಬಿಕೆಗೆ ತನ್ನ ಪ್ರೀತಿಯನ್ನು ಸೇರಿಸಿ ಗೂಡು ಕಟ್ಟಿಕೊಳ್ಳಲು ಹೊರಟಿದ್ದ. ದುಃಖವನ್ನು ದೂರ ಮಾಡುತ್ತಾ ಅವನ ಮನಸ್ಸಿನಲ್ಲಿ ನಿಕ್ಷಿಪ್ತವಾಗಿದ್ದ ಇಷ್ಟೊಂದು ವರ್ಷಗಳ ಪ್ರೀತಿಯನ್ನು, ಇಲ್ಲಿ ಪ್ರೀತಿ ಅಂದರೆ ಹುಡುಗಿಯ ಮೇಲೆ ಹುಡುಗನಿಗೆ ಮಾತ್ರ ಇರುವ ಪ್ರೀತಿ ಅಲ್ಲ, ಅವನು ಸಂಪೂರ್ಣವಾಗಿ ಆ ಮುತ್ತಿನಲ್ಲಿ ತೋರಿಸುತ್ತಾ ಅವಳಿಗೆ ನಂಬಿಕೆ ಎಂಬ ಜೀವ ನೀಡಿ ತನ್ನವಳನ್ನಾಗಿ ಮಾಡಿಕೊಳ್ಳಲು ಸಿದ್ಧನಾಗಿದ್ದನು ಸೌರಭ್. ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.